ಏನೋ ಗೊತ್ತಿಲ್ಲ, ಆವಾಗ ಮಾಡ್ತಿದ್ರು. ಇವಾಗ ಏನಾಯ್ತು ಅಂದ್ರೆ ಜನ ವಿಜ್ಞಾನ, ತಂತ್ರಜ್ಞಾನ, ಔಷಧಿ, ಕಂಪನಿ, ಪ್ಲಾಸ್ಟಿಕ್ಕು ಡ್ರಿಪ್ ಅನ್ಕೊಂಡು ಅವರು ಅದರ ಹಾಳು ಮಾಡ್ಕೊಂಡು ಆರೋಗ್ಯನೂ ಕೆಡ್ಸಿದ್ರು ಅಲ್ವಾ?
ಹೌದು. ಆವತ್ತು ಒಂದ್ ದಿನ ತಿಂದವರೆಲ್ಲ ಇನ್ನೂ 80 ವರ್ಷ 90 ವರ್ಷ ಇನ್ನೂ ಬದುಕರಾನೆ. ಈಗ ನಮ್ಮ ಇದ್ರಲ್ಲಿ 60 30 ಬರೋದೇ ಇದಾಗ್ಬಿಡದ.
ಈಗ ಹೆಚ್ಚಾಗ್ಬಿಟ್ಟಿದೆ. ಹೌದು ಹೌದು.
ಯಾಕಂದ್ರೆ ಅಂತ ಅಹಂಕಾರಗಳು.
ಹಾ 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 ಹಾ. ಇಲ್ಲಿ ಒಂದು ಇವಾಗ ನೋಡಿ, ಇವಾಗ ಇಷ್ಟೆಲ್ಲ ತಂಪಾದ್ಮೇಲೆ ನಾವು ಏಲಕ್ಕಿ ಗಿಡ ತಂದಿಟ್ಟಿದೀವಿ ನೋಡಿ. ಏಲಕ್ಕಿ ಗಿಡ ಈಗ ನಾವೆಲ್ಲರೂ ಸಕಲೇಶಪುರದಲ್ಲಿ ಬೆಳೀತದೆ, ಕೊಡಗಲ್ಲಿ ಬೆಳೀತದೆ, ಉಡುಪಿಲಿ ಬೆಳೀತದೆ ಅಂತ ಹೇಳ್ತೀವಿ.
ಇಲ್ಲ, ನಾನು ನಿನ್ಗೆ ಇದು ನಿನ್ನೆ ಇದೇ ಡಿಸ್ಕಷನ್ ಸರ್.
ಹಾ
ಇದು ಏಲಕ್ಕಿ ತಂದಿಟ್ರು ಅಂದ್ರೆ ಚಾನ್ಸೇ ಇಲ್ಲ, ಬರೋದೇ ಇಲ್ಲ,
ಹಾ, ಹೌದೌದೌದೌದು, ಎಲ್ಲರೂ ಹಾಗೇನೆ ಹೇಳೋದು, ಬರಕ್ ಮೊದಲೇ ಬರೋದಿಲ್ಲ ಅವರೇ ಹೇಳ್ಬಿಡೋದು, ಆಯ್ತಾ?
ಬರೋದೇ ಇಲ್ಲ.
ಇದು ಆ ತರ ವಾತಾವರಣನ ಕ್ರಿಯೇಟ್ ಮಾಡ್ಬೇಕು ನಾವು. ಬೀದರಲ್ಲೂ ಅಂತ ಬಿಸಿಲಿನ ಒಂದು ಬೀದರ್, ಗುಲ್ಬರ್ಗದಲ್ಲೂ, ಆಮೇಲೆ ಇನ್ನೊಂದು ಯಾವ್ದೋ ಒಂದು ಚಿಕ್ಕನಾಯಕನಹಳ್ಳಿ ಅಂತ ಇದೆಯಲ್ಲ, ಬಿಸಿಲಿನ ಕೇಂದ್ರ ಅದು. ಅಲ್ಲೂ ಒಬ್ಬ ಹುಡುಗ ಅದ್ಭುತವಾದ ಒಂದು ಸಕಲೇಶಪುರ ಕೊಡಗಲ್ಲೂ ಬೆಳೀದೇ ಇರುವಷ್ಟು ಏಲಕ್ಕಿನ ಅಲ್ಲಿ ಒಬ್ಬ ಹುಡುಗ ಬೆಳೀತಾ ಇದ್ದಾನೆ. ನಾವೇನ್ ಮಾಡ್ಬೇಕಂದ್ರೆ ವಾತಾವರಣನ ಕ್ರಿಯೇಟ್ ಮಾಡ್ಬೇಕು.
ಕ್ರಿಯೇಟ್
ಆ ವಾತಾವರಣ ಕ್ರಿಯೇಟ್ ಮಾಡಿ ಇವಾಗ ನಾವೇನ್ ಮಾಡ್ತೀವಿ, ಬಿಸಿಲಿದ್ರೆ ಒಂದು ಚಪ್ರ ಹಾಕಲ್ವಾ? ಈಗ ಇದೇ ಜಮೀನು ಸುತ್ತಮುತ್ತ ಮರ ಗಿಡ ಇಲ್ದಿದ್ರೆ ಏನಾಗ್ತದೆ, ಇದು ಬೆಂಕಿ ತರ ಬೆಂದು ಹೋಗ್ತದೆ. ಇದು ಖಂಡಿತ ಇದು ಒಂದ್ ಗಿಡನೂ ಹೋಗಲ್ಲ. ಭರವಸೆ ಟೈಮ್ನಲ್ಲಿ ಏಲಕ್ಕಿ ಆಗ್ತದೆ. ಯಾರು ಹೇಳಿದಾರಲ್ಲ ಆಗೋದಿಲ್ಲ ಅಂತ, ಅವ್ರಿಗೆ ಏಲಕ್ಕಿನ ಫಸ್ಟ್ ಗಿಫ್ಟ್ ಕೊಡಿ.
ಅವ್ರು ಆಕ್ಚುಲಿ ಮರ್ಚೆಂಟ್ ಅವರು,
ಹಾ ಏಲಕ್ಕಿ ಮರ್ಚೆಂಟು.
ಸ್ಪೈಸಸ್ ಮರ್ಚೆಂಟ್ ಅವರು, ಮೆಣಸು ಇದೆಲ್ಲ ತಗೊಂಡು ಸೇಲ್ ಮಾಡ್ತಾ ಇರ್ತಾರೆ ಅವರು.
ಹೌದೌದು ಹೌದು ಹೌದು ಹೇಳ್ತಾರೆ. ಹಾ, ಸೇಲ್ ಮಾಡ್ತಾರೆ. ಹೌದು ಹೌದು,
ಅವ್ರಿಗೆ ಈ ತರ ವಿಚಾರ ಹಿಂಗ್ ಹೇಳಿದಾಗ, ಇಲ್ಲಿ ಬೆಳಿತೀವಿ ಹಾಕ್ತಿವಿ ಅಂತ ಹೇಳಿದಾಗ, ಏ ಇಲ್ಲ ಬರಲ್ಲ ಇಲ್ಲಿ, ಈ ವೆದರ್ಗೆ ಬರಲ್ಲ.
ಹಾಕಿ ಅಂದಾಗ ಹಾ ಅಲ್ಲಿ ಡಾಕ್ಟರ್ ತೋಟದಲ್ಲಿ ಹಾಕ್ಸಿದೀವಿ ನೋಡಿ ಅಲ್ಲಿ.
ಹಾ,
ಮತ್ತೆ ಬೇರೆ ಕಡೆ ಎಲ್ಲ ಹಾಕಿದೀವಿ. ನಮ್ಮ ತೋಟದಲ್ಲೂ ಬಂದಿದೆಯಲ್ಲ, ಏಲಕ್ಕಿ ಬಂದಿದೆಯಲ್ಲ, ನಾವು ಬರ್ದೇನೆ ಅದು ಹಾಕ್ಸಕ್ ಹೋಗಲ್ಲ. 100% ಅದು ಬರುತ್ತೆ. ನೋಡಿ ಇಲ್ಲೂ ಅಷ್ಟೇ. ಆದ್ಮೇಲೆ ಒಂದು ತಿಳ್ಕೊಳ್ಳಿ, ಇದು ಪಶ್ಚಿಮಕ್ಕೆ ಡೌನ್ ಇರೋದ್ರಿಂದ ಪಶ್ಚಿಮ ಯಾವಾಗ ಜಮೀನ್ ಡೌನ್ ಇರ್ತದೆ ಅಲ್ಲಿ ಏನ್ ಮಾಡ್ಬೇಕು, ನಾವು ಪಶ್ಚಿಮದಲ್ಲಿ ಅಡಿಕೆನ ಹಾಕೊಳ್ಬೇಕು. ನಾವು ಇಲ್ಲಿ ಏನ್ ಮಾಡಿದೀವಿ ಅಂದ್ರೆ ಈ ಜಮೀನಲ್ಲಿ ಮೊದಲು ನಾವು ಮಾಡ್ಕೊಂಡಿದ್ದೇನಪ್ಪ ಅಂದ್ರೆ ಇದು ಒಂದು ಸ್ಟೆಪ್ ಬೈ ಸ್ಟೆಪ್ ಇದೆ. ಇದು ಒಂದು 5 ಸ್ಟೆಪ್ ಇದೆ ಅಲ್ವಾ?
ಐದು ಐದು.
ಈ 5 ಸ್ಟೆಪ್ ಅಲ್ಲಿ ನೋಡಿ, ಅದೇ ನಾವು ಈ ಜಮೀನಲ್ಲಿ ಮಾಡಿದ ಒಂದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಇದು ಒಂದನೇ ಸ್ಟೆಪ್. ಈ 5 ಸ್ಟೆಪ್ ಅಲ್ಲಿ ನೋಡಿ, ಇದು ನಮ್ಗೆ ಸೆಂಟ್ರಲ್ ಪಾಯಿಂಟ್ ಇದು ಜಮೀನಲ್ಲಿ, ಇದು ತಿರುಗಾಡಕ್ಕೆ ದಾರಿ. ನಾವು ಬಲಗಡೆ ನೋಡಿ, ಇದು ಈ ಕಡೆನೂ ಫುಲ್ ಒಂದು ಟ್ರೆಂಚ್ ಹೊಡೆದಿದ್ದೀವಿ, ಒಂದು ಟ್ರೆಂಚ್ ಇಲ್ಲಿಂದ ಬೇಲಿವರೆಗೂ ಟ್ರೆಂಚು, ಬೇಲಿ ಪಕ್ಕದಲ್ಲಿ 15 ಅಡಿ ತಿರುಗಾಡಕ್ಕೆ ಜಾಗ ಇದೆ. ಇಲ್ಲೊಂದು ಟ್ರೆಂಚು, ಇಲ್ಲೊಂದು ಟ್ರೆಂಚು. ಅದನ್ನ ತೆಗೆದು ಆ ಮಣ್ಣನ್ನ ಬದದ ಮೇಲೆ ಹಾಕಿದೀವಿ. ಅವಾಗ ಏನಾಗುತ್ತೆ ಅಂದ್ರೆ ಪ್ರತಿ ಮಳೆಯ ನೀರು ಇಲ್ಲಿ ಇಂಗುತ್ತೆ, ಈ ಚರಂಡಿ ಒಳಗಡೆ ನೀರು ಇಂಗುತ್ತೆ. ಆಮೇಲೆ ಈ ಬೇಸಿಗೆ ಕಾಲದಲ್ಲಿ ಈ ಚರಂಡಿಲಿ ಏನಪ್ಪ ಅಂದ್ರೆ ಹುಲ್ಲು ಕಸ ಕಡ್ಡಿ ತುಂಬ್ದಂಗೆ ಇರ್ಬೇಕು. ಅವಾಗ ಏನಾಗ್ತದೆ ಅಂದ್ರೆ ನೀರು ಜಾಸ್ತಿ ಇಲ್ಲಿ ಆವಿ ಆಗೋದಿಲ್ಲ. ಮತ್ತೆ ಎರಡನೇ ಏನಾಗ್ತದೆ, ನಮ್ಮ ಭೂಮಿಯಲ್ಲಿ ಮಣ್ಣು ಕೊರ್ಕೊಳ್ಳೋದು ತಪ್ತದೆ. ಹಾಗೆ ಸುಮಾರು ಏನ್ ಮಾಡಿದೀವಿ ಅಂದ್ರೆ ಒಂದು 100 ಅಡಿ 120 ಅಡಿಗೆ ಒಂದೊಂದು ಟ್ರೆಂಚು. ಆ ಟ್ರೆಂಚ್ ಹೇಗೆ ಅಂತ ಹೇಳಿದ್ರೆ ಈ ಕಡೆ ಸೈಡಿಂದ ಹೋಗಿ ಅಲ್ಲಿ ರಸ್ತೆ ಅಲ್ಲಿ ತಿರುಗಾಡೋ ಜಾರಿ ಗಂಟ ಅಲ್ಲಿ ಮುಟ್ತದೆ, ಇದು ಹೋಗಿ ಇಲ್ಲಿಂದ ಈ ಕಡೆಗೆ ಮುಟ್ತದೆ. ಆಮೇಲೆ ಇದು ಎರಡನೇ ಸ್ಟೆಪ್.
ಈ ಎರಡನೇ ಸ್ಟೆಪ್ಪಲ್ಲಿ ನೋಡಿ, ನಾವೊಂದು ಇಲ್ಲಿ 5 ಸ್ಟೆಪ್ಪಲ್ಲಿ ಒಂದು 3 ಸ್ಟೆಪ್, 3 ಸ್ಟೆಪ್ ಅಡಿಕೆ ಇದೆ, 4 ಸ್ಟೆಪ್ ಇದೆಯಾ?
3 ಸರ್. ಇದು ಒಂದು, ಇದು 2 ಕರೆಕ್ಟ್ ಫುಲ್ ಇದು.
ಹಾಂ, 3 ಸ್ಟೆಪ್. ಹಾಂ ಹಾಂ, ಫುಲ್ 3.
ಒಂದು ಮನೆಗೆ ಬಿಟ್ವಿ, ಇದು 2 ಸ್ಟೆಪ್,
ಹಾಂ, ಎರಡನೇದು ಇನ್ನೊಂದು ಸ್ಟೆಪ್ ಅಡಿಕೆ ಇರಬೇಕು, ಅಡಿಕೆ ಇದೆ.
ಇನ್ನೊಂದು ಸ್ಟೆಪ್ ಅಡಿಕೆ.
ಇದು 3 ಸ್ಟೆಪ್ಪಲ್ಲಿ ಅಡಿಕೆ. ನೋಡಿ, ನಾವು ಏನ್ ಮಾಡಿದೀವಿ ಅಂದ್ರೆ ಇಲ್ಲೂ ಕೂಡ ಅಷ್ಟೇ ಪ್ರತಿ ಕಡೆನೂ ನಮ್ದು 6-6 ಅಡಿಗೆ ಒಂದೊಂದು ಲೈನು, ಒಂದು ಲೈನಲ್ಲಿ ಅಗಸೆ, ಒಂದ್ ಲೈನ್ ಗ್ರೀಸಿಡಿಯಾ, ಒಂದ್ ಲೈನಲ್ಲಿ ನುಗ್ಗೆ. ನೋಡಿ, ಇದೆಲ್ಲ ಈಗ ಒಂದು ವರ್ಷದ ಗಿಡ ಸುಮಾರು ಇದೇನಾಗಿದೆ ಅಂತಂದ್ರೆ ಒಂದು 30 ಅಡಿಗಿಂತ ಕಮ್ಮಿ ಏನಿಲ್ಲ ಇದು. ಮತ್ತೆ ಇದು ಇವಾಗ ಇದು ಸ್ಟಮ್ ನೋಡಿ ಯಾವ ತರ ಇದೆ ಈ ಸ್ಟಮ್. ಇದಕ್ಕೆ ಕ್ಲೀನ್ ಆಗಿ ನಾವು ಈಸ್ಟ್ ಕಡೆಗೊಂದು ವೆಸ್ಟ್ ಕಡೆಗೊಂದು ಪೆಪ್ಪರ್ ಹಾಕ್ಬಿಟ್ರೆ ಇದು ಹೋಗ್ತದೆ. ತುಂಬಾ ಜನ ನಮ್ಮ ಯೂಟ್ಯೂಬ್ ಅಲ್ಲಿ ಕೇಳೋದು ಅಗಸೆಯಲ್ಲಿ ಹಾಕಿದ್ರೆ ಎಷ್ಟು ದಿನ ಇರ್ತದೆ, ಎಷ್ಟು ದಿನ ಬರ್ತದೆ, ಅದೆಲ್ಲ ಇಲ್ಲ. ಫಸ್ಟ್ ಗಿಡ ನೆಟ್ಬಿಡಪ್ಪ, ಆಮೇಲೆ ಎಷ್ಟು ದಿನ ಬರ್ತದೆ ನೀನೇ ನೋಡ್ಕೋ, ಬೇರೆಯವ್ರ ಮಾತು ಕೇಳಕ್ ಹೋಗ್ಬೇಡ. ಇಲ್ಲಿ ಅಗಸೆ ಇದ್ರಲ್ಲಿ ಏನಾಗ್ತದೆ ಅಂದ್ರೆ ಅಗಸೆ ಗಿಡದಲ್ಲಿ ಕ್ಲೀನ್ ಆಗಿ ನಮ್ಗೆ ಪೆಪ್ಪರ್ನ ಹಾಕೋಬೋದು. ಮತ್ತೆ ಇಲ್ಲಿ ನಾವು ಏನ್ ಮಾಡಿದ್ವಿ ಅಂದ್ರೆ ಇಲ್ಲೊಂದು ಪ್ರಯೋಗ, ಇಲ್ಲಿ ಪ್ರಯೋಗದಲ್ಲಿ ಏನ್ ಮಾಡಿದ್ವಿ ಅಂದ್ರೆ ನೋಡಿ, ಇದು 6 ಅಡಿಗೆ ಒಂದು ಲೈನು. ಇದು ನಾವು ಅಡಿಕೆನ ಹಾಕಿರೋದು ತೆಂಗಿಂದ 12 ಅಡಿ ಒಳಗಡೆಗೆ ಅಡಿಕೆ, ಅಡಿಕೆಯಿಂದ ಅಡಿಕೆಗೆ ಇಲ್ಲಿ 6 ಅಡಿ, ಇಲ್ಲಿಂದ ಇಲ್ಲಿಗೆ 6 ಅಡಿ. ನೆಕ್ಸ್ಟ್ ಲೈನ್ಗೆ ಏನ್ ಮಾಡಿದೀವಿ ನಾವು, ಇಲ್ಲಿ 9 ಅಡಿ ಬಿಟ್ಕೊಂಡಿದೀವಿ ನೋಡಿ, ಇಲ್ಲಿ ಗ್ಯಾಪ್, ಇದು 9 ಅಡಿ, ಇದು 9 ಅಡಿ, ಅಲ್ಲಿಂದ ಅಲ್ಲಿಗೆ 6, ಇದು 9. ಗಿಡದಿಂದ ಗಿಡಕ್ಕೆ ಪೂರ್ವ ಪಶ್ಚಿಮಕ್ಕೆ 6 ಅಡಿ, ಉತ್ತರ ದಕ್ಷಿಣಕ್ಕೂ 6 ಅಡಿ, ಮತ್ತೆ ನೆಕ್ಸ್ಟ್ ಸಾಲು ಬಂದಾಗ 9 ಅಡಿ ಗ್ಯಾಪ್. ಈ ರೀತಿ ಇಲ್ಲೊಂದು ಹೊಸ ಪ್ರಯೋಗ. ಮತ್ತೆ ಯಾವ ಗಿಡನೂ ಕಂಡೆಮಿಲ್ಲ ಇಲ್ಲಿ ನೋಡಿ, ಎಲ್ಲ ಗಿಡನೂ ಚೆನ್ನಾಗಿದೆ. ಈ ಗಿಡದ ಸ್ಟಮ್ ನೋಡಿ ಯಾವ ತರ ಇದೆ, ಸ್ಟಮ್ ಈ ತರ ಬರಬೇಕು. ಇದು ಒಂದು ವರ್ಷದ ಗಿಡ, ಇದು ನಡುವಾಗ ಒಂದು ಇಷ್ಟ ಹತ್ರ ಐತಲ್ವಾ, ಇಷ್ಟ ಹತ್ರ ಆಯ್ತು.
ಹೌದು,
ಇದು ಸ್ಟಮ್ ಈ ತರ ಬರ್ಬೇಕು.
ಇನ್ನೂ ಒಂದು ವರ್ಷ ಅಲ್ಲ ಸರ್, ಇವಾಗ 20ನೇ ತಾರೀಕೆ ಒಂದು ವರ್ಷ.
ಇದು ಅದೇ ಈ ತಿಂಗಳು 20ನೇ ತಾರೀಕು ಬಂದ್ರೆ ಈ ಅಡಿಕೆಗೆ ಒಂದು ವರ್ಷ ಆಯ್ತು. ಆಮೇಲೆ ಮಧ್ಯದಲ್ಲೆಲ್ಲ ನಾವು ಏನೇನು ಹಣ್ಣಿನ ಗಿಡ ಹಾಕೋಬೇಕು ಆ ಹಣ್ಣಿನ ಗಿಡಗಳನ್ನ ಹಾಕೊಂಡಿದೀವಿ. ಅಗಸೆನ ಯಾವ ರೀತಿ ಕಟ್ ಮಾಡ್ತೀರಿ ನೀವು? ಇದು ದೊಡ್ಡದು ಬಂದಿದೆಯಲ್ಲ ಅಗಸೆ, ಹೆಂಗ್ ಕಟ್ ಮಾಡ್ರಿ?
ಇದು ಮೇಲೆ ಹತ್ತಿದೆ ಸರ್, ನಮ್ಮ ಕೆಲಸ ಹತ್ತಿದ್ದಾರೆ, ಅಲ್ಲಿ ಕಟ್ ಮಾಡಿದ್ದೀವಿ.
ಹಾ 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 ಅಲ್ಲ, ಮಧ್ಯದಲ್ಲಿರೋ ಗಿಡಗಳನ್ನ 5 ಅಡಿ ಕಟ್ ಮಾಡ್ಕೊಂಡು 10 ಅಡಿಗೆ ಒಂದೊಂದು ಗಿಡನ
ಅಲ್ಲಿ ಒಂದು 5 ಅಡಿ ಕಟ್ ಮಾಡಿ. ಇದು ನೀವು ಹೇಳಿದಾಗೆ ನಾವು 6-6 ಅಡಿ 10-10 ಅಡಿಗೆ ಒಂದೊಂದು ಗಿಡ ಬಿಟ್ಕೊಂಡ್ಬಿಡಿ ಸ್ಟಾರ್ಟಿಂಗ್ ಅಲ್ಲಿ ನೆಟ್ಟಾದ್ಮೇಲೆ.
ಹಾ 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 ಹಾ
ತದನಂತರ ಇದೆಲ್ಲ ನೀವು ಹೇಳ್ದಂಗೆ ಚಾಪ್ ಮಾಡ್ಕೊಂಡ್ ಬರ್ತಾ ಇತ್ತು.
ಮಾಡ್ಕೊಂಡ್ ಬರ್ತಾ ಇದ್ವಿ.
ಇದರಲ್ಲಿ ಬರ್ತಾ ಇತ್ತು, ಸೊಪ್ಪೆಲ್ಲ ಬರುತ್ತೆ.
ಹಾ,
ತಿರ್ಗಾ ಇದನ್ನೇ ಮಲ್ಚ್ ಮಾಡಿ ಇವಾಗ ಇದು ತುಂಬಾ ಹೈಟ್ ಆದ್ಮೇಲೆ ಗಾಡಿ ಬಳಸಕ್ಕೆ ಕಮ್ಮಿ ಮಾಡಕ್ಕೆ ನೀವು ಹೇಳ್ದಾಗೆ 20 ಅಡಿ ಕಟ್ ಮಾಡಿ.
ಮೇಲೆ ಒಂದು 20 ಅಡಿಗೆ ಕಟ್ ಮಾಡ್ಕೊಂಡ್ರೆ ಆಗ ನೋಡಿ ಸ್ಟಮ್ ಸ್ಟ್ರಾಂಗ್ ಆಗಿರುತ್ತೆ. ನೀವು ಫುಲ್ಲು ಮೇಲ್ಗಡೆ ಗಂಟೆ ಬಿಟ್ಬಿಟ್ರೆ ಏನಾಗ್ತದೆ, ಗಾಡಿ ಅಲ್ಲಾಡಿ ಅದಕ್ಕೆ ತೊಂದರೆ ಆಗ್ತದೆ. ನೀವು ಒಂದು 20 ಅಡಿಗೆ ಕಟ್ ಮಾಡ್ಬಿಟ್ರೆ ಅದು ಈ ಗಿಡ ಏನಾಗ್ತದೆ, ಗಾಳಿಗೆ ಜಾಸ್ತಿ ಏಟು ಬೀಳೋದಿಲ್ಲ. ಮತ್ತೆ ಉಳ್ಳೆದೆಲ್ಲ ಎಬ್ಬಿಸ್ಕೋಬಹುದು. ಮತ್ತೆ ನಾವ್ ಏನ್ ಮಾಡ್ಬೋದು, ಪೆಪ್ಪರನ್ನ ಇದಕ್ಕೆ ಹಾಕೋಬಹುದು. ಮತ್ತೆ ಎರಡನೇ ಸಾಲಲ್ಲಿ ನಿಮ್ಗೆ ಏನಿದು ನುಗ್ಗೆನ ಕಟ್ ಮಾಡಿ ತೊಪ್ಪೆ ಹಾಕಿದ್ದೀರಾ?
ಹಾ, ಹಾಕಿದ್ವಿ ಸರ್.
ತೊಪ್ಪೆ ಹಾಕಿದಿರಿ.
ಸ್ವಲ್ಪ ಇದಾಗ್ತದೆ.
ಈಗ ಹಾರ್ವೆಸ್ಟಿಂಗ್ ನಮ್ಗೆ ಕಾಯಿ ಎಲ್ಲ ಚೆನ್ನಾಗಿ ಬಂತಾ ಈ ಸರಿ?
ಬಂತು ಸರ್, ಅವಾಗ ಬಂತು ಒಂದ್ ಸ್ವಲ್ಪ, ಒಂದು 200-300 kg ಅಷ್ಟು ಬಂತು.
ಹಾ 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 ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ಮಲ್ಚಿಂಗ್ ಮಾಡೋಕ್ಕೆ ಜಾಸ್ತಿ ಸ್ವಲ್ಪ ಯೂಸ್ ಮಾಡ್ಬಿಟ್ಟು, ಯಾಕಂದ್ರೆ ಡ್ರೈ ಇತ್ತಲ್ಲ ಇಲ್ಲಿ, ಸೊ ಸೊಪ್ಪೆಲ್ಲ ತೆಗೆದು ನಾವು ಆದಷ್ಟು ಮಲ್ಚಿಂಗ್
ಹೌದು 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 ಹಾ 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 ಇದು ಅಡಿಕೆ ಗಿಡ, ಇದು ಸೈಡಲ್ಲಿ. ಆಮೇಲೆ ಇದೆಲ್ಲ ನೋಡಿ, ಇದೆಲ್ಲ ಏನಾಗುತ್ತೆ ಅಂದ್ರೆ ಪ್ರತಿ ಒಬ್ರು ತೋಟದಲ್ಲೂ ಇದೊಂದು ಅನುಭವ ಆಗಿರುತ್ತೆ. ಈ ದುಂಬಿ ಕಪ್ಪು ತಲೆಯ ಹುಳ ಅದೇನಾಗ್ತಂದ್ರೆ ಸ್ಟ್ರೈಟ್ ಹೊಡೆದಿದ್ರೆ ಗಿಡನೇ ಹೋಗ್ಬಿಡೋದು. ಅದು ಹೊಡೆದಿ ಸ್ವಲ್ಪ ಕ್ರಾಸ್ ಆಗಿದ್ದಕ್ಕೆ ಈ ಗಿಡ ಏನಾಗಿದೆ, ಈ ತರ ಕಟ್ ಆಗಿದೆ. ಇದಕ್ಕೇನಂದ್ರೆ ಇದಕ್ಕೊಂದೇ ಒಂದು ಪರಿಹಾರ ನಾನು ತುಂಬಾ ಸಾರಿ ಹೇಳಿದ್ದೀನಿ. ಒಂದು, ಬೆಳಿಗ್ಗೆ ಹೊತ್ತಿನಲ್ಲಿ ಅದ್ರ ಬುಡಕ್ಕೆ ಮರಳು ಬಿಸಾಕೋದು. ಎರಡನೇದು, ಹರಳನ್ನ ಚೆಚ್ಬಿಟ್ಟು ನಿಮ್ಮ ಜಮೀನಲ್ಲಿ ಒಂದ್ 2-3 ಕಡೆ ಅದನ್ನ ಇಟ್ಬಿಡೋದು. ಅವಾಗ ಏನಾಗ್ತದೆ, ಕಪ್ಪು ತಲೆಯ ಹುಳ ಬಂದು ಅಲ್ಲಿ ಬೀಳುತ್ತೆ. ಅದಕ್ಕೆ ಅವರು ಟ್ರ್ಯಾಪು ಅಲ್ಲಿ ಮಾಡಿದ್ದಾರೆ. ಟ್ರ್ಯಾಪ್ ನೋಡಿ ಈ ತರ ಇದೆ ಇಲ್ಲಿ ಟ್ರ್ಯಾಪು. ಇದು ಇದ್ರ ಟ್ರ್ಯಾಪ್, ಇದು ಯಾವ್ದ್ರ ಟ್ರ್ಯಾಪು, ಇದು ಸರ್ಕಾರದ ಟ್ರ್ಯಾಪ್ ಇದು. ಇದ್ರೊಳಗಡೆ ನಾವೇನ್ ಮಾಡ್ಬೇಕು, ಈ ತರ ಪ್ಲಾಸ್ಟಿಕ್ ಡಬ್ಬದಲ್ಲಿ ಏನ್ ಮಾಡ್ಬೇಕು, ಇದು ಸರ್ಕಾರದ ಟ್ರ್ಯಾಪೇ ಇದು, ಇದೆಲ್ಲ ದುಡ್ಡು ಮಾರುವಂಥದ್ದು. ಇದ್ರ ಒಳಗಡೆ ನೀರ್ ಹಾಕ್ಬಿಟ್ಟು ಅದ್ರೊಳಗಡೆ ಇದನ್ನ ಚೆಚ್ಚಿ ಒಳಗಡೆ ಹಾಕ್ಬಿಟ್ಟು ನೀರ್ ಹಾಕಿ ಇಟ್ಬಿಟ್ರೆ ಟ್ರ್ಯಾಪ್ ಬಂದು ಹುಳ ಬಂದಲ್ಲಿಗೆ ಆರಾಮಾಗಿ ಬೀಳುತ್ತೆ. ಮತ್ತೆ ಪ್ಲಾಸ್ಟಿಕ್ ಬಾಟ್ಲಲ್ಲೂ ಮಾಡ್ಬೋದು. ಇದೇನು ಡ್ರಮ್ಮಲ್ಲಿ ಮಾಡಿದಿರಲ್ಲ?
ಸರ್, ಇದು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇದ್ವಿ.
ಹಾಂ ಹಾಂ ಹಾಂ
ಅವ್ರು ಫಾಲೋ ಮಾಡಿದಾಗ ಇದನ್ನ ಹೇಳಿದ್ರು, ನಿಮ್ದು ಯಾವ್ದು ಗೊನೆ ತಗೋತೀರಾ, ಬಾಳೆ ಗೊನೆ ತಗೊಂಡು ಕಿತ್ತಾದ್ಮೇಲೆ ಆ ಫುಲ್ ಬಗ್ಗೋಗಿರುತ್ತೆ, ದಂಟಿರುತ್ತೆ, ಇಲ್ಲ ಬಗ್ಗೋಗಿರುತ್ತೆ, ಇಲ್ಲ ಬೇಕೇ ಬೇಕು ಅಂದ್ರೆ ಅದನ್ನ ಅಂಥದನ್ನ ಕಟ್ ಮಾಡಿ ಈ ತರ ಕೊಳೆ ಹಾಕಿ ಇದರಲ್ಲಿ ಸಿಗೋ ಅಂತ ಪೊಟ್ಯಾಶು ಯಾವ್ದ್ರಲ್ಲೂ ಸಿಗಲ್ಲ ಅಂತ ಹೇಳಿದ್ರು.
ಹ್ಞೂ ಹೌದು. ಹಾಂ, ದಂಟನ್ನ ಹಾಂ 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 ಬಿದ್ದೋಗಿರುತ್ತೆ. ಹಾಂ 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 ಹೌದು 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 ಹೌದು.
ನಾವು ಅದನ್ನೇ ಪ್ರಯೋಗ ಮಾಡಿದ್ವಿ, ತುಂಬಾ ಚೆನ್ನಾಗಿ ರಿಸಲ್ಟ್ ಇದೆ.
ಹಾಂ, ರಿಸಲ್ಟ್ ಬರುತ್ತೆ. ಮತ್ತೆ ಅದನ್ನ ತೆಗೆದು ಹಾಕ್ತೀರಿ, ಅದು ಒಣಗಿದ ಮೇಲೆ ತೆಗೆದು ಭೂಮಿಗೆ ಬಿಸಾಕ್ತೀರಿ, ಮಲ್ಚಿಂಗ್ ಆಗ್ತದೆ.
ಇದು ಒಣಗಿ ತಿರ್ಗಾ ಮಲ್ಚಿಂಗ್ ಮಾಡೋಕೆ ಹಾಕ್ಬಿಡ್ತೀವಿ.
ಇದೆಲ್ಲ ಏನಪ್ಪಾ ಅಂದ್ರೆ ನಾವು ಕೈಯನ್ನ ಕೆಸರು ಮಾಡ್ಕೊಳಕ್ ಇಷ್ಟಪಡ್ಬೇಕು. ಈ ಯಾವುದೋ ಔಷಧಿ ಅಂಗಡಿಯವರು 500 ರೂಪಾಯಿ 1000 ರೂಪಾಯಿಗೆ ಒಂದು ಬಾಟ್ಲ್ ಕೊಡ್ತಾರೆ. ಆ ಬಾಟ್ಲನ್ನ ಕ್ಲೀನಾಗಿ ಗಾಡಿಲಿ ಹೋಗೋದು, ಪೆಟ್ರೋಲ್ ಗಾಡಿ ಅಂತ ಸ್ಟಾರ್ಟ್ ಮಾಡ್ಕೊಂಡು ಹೋಗೋದು, ಅದನ್ನ ತಗೋದು, ನೀರು ಕುಯ್ಯೋದು, ಹೊಡಿಯೋದು, ಪ್ಲಾಸ್ಟಿಕ್ ಡಬ್ಬನು ಜಮೀನಲ್ಲಿ ಬಿಸಾಕ್ಬಿಡೋದು, ಆಮೇಲೆ ಆಗೋಯ್ತು. ಅದಲ್ಲ, ಇದೆಲ್ಲ ನಾವು ಮಾಡುವಾಗ ಏನಾಗ್ತಂದ್ರೆ ನಮ್ಮ ಇನ್ವಾಲ್ವ್ಮೆಂಟ್ ಅಲ್ಲಿ ಹೆಚ್ಚಾಗ್ತದೆ. ಮತ್ತೆ ನಾವು ಬಹಳ ಪ್ರೀತಿಯಿಂದ ಭಕ್ತಿಯಿಂದ ಮಾಡ್ತೀವಿ. ಅದು ಮಾಡಿದಾಗ ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋದಕ್ಕೆ ನಾವು ಇದನ್ನೆಲ್ಲ ಡ್ರಮ್ಗಳನ್ನ ಒಂದು 15-20 ಡ್ರಮ್ ಇಟ್ಕೊಂಡಿದ್ದೀರಾ?
ಹೌದು,
ಹಾ ನೋಡಿ, ಈ ತರ ಒಂದು 15-20 ಡ್ರಮ್ ಇಟ್ಕೊಂಡ್ರೆ ಈ ಡ್ರಮ್ಮಲ್ಲಿ ಗೋಕೃಪಾಮೃತನೂ ಮಾಡ್ಕೊಳ್ಬೋದು, ಕಳೆನೋ ಸಮೇತ ಕಿತ್ತು ಇದ್ರಲ್ಲಿ ಕೊಳೆ ಹಾಕ್ಸ್ಕೊಳ್ಬೋದು, ಕಳೆನ ಕಿತ್ತು ಹಾಕೋಬೋದು.
ಹಾಕಿದ್ವಿ.
ಆಮೇಲೆ ನಿಮ್ಮ ಬಾಳೆದು ಹೂವು ಬರುತ್ತಲ್ಲ, ಆ ಹೂವನ್ನು ಸಮೇತ ಇದ್ರೊಳಗೆ ಹಾಕ್ಬೋದು.
ಹ್ಮ್
ಯಾವುದೇ ಒಂದು ನಿಮ್ಮಲ್ಲಿ ಯಾವುದೋ ಕಾಂಗ್ರೆಸ್ ಗಿಡ ಅಂತಿದಾವ ನೋಡಿ, ಕಾಂಗ್ರೆಸ್ ಗಿಡನೆಲ್ಲ ನಾವು ನಮ್ಮ ತೋಟದಲ್ಲಿ ಇದನ್ನ ಬಹಳ ಏನಪ್ಪ ಹುಟ್ಲೇ ಇಲ್ವಲ್ಲಪ್ಪ ಅಂತೀವಿ.
ಹ್ಮ್
ಇಂಥ ಕಾಂಗ್ರೆಸ್ ಗಿಡನೂ ಅಷ್ಟೇ, ನೀವು ಒಂದು ಡ್ರಮ್ಮಲ್ಲಿ ಕೊಳೆ ಹಾಕ್ಬಿಟ್ಟು ಒಂದು 15 ದಿನ ಕೊಳೆ ಆದ್ಮೇಲೆ ಅದು ನೀರನ್ನು ಸಮೇತ ನೀವು ಗಿಡಗಳು ಕೊಟ್ಟಾಗ ನೋಡಿ, ಯಾವುದು ನಮಗೆ ನಮ್ಮ ಜಮೀನಲ್ಲಿ ಔಷಧಿ ಅಂದ್ರೆ ನಮ್ಮ ತೋಟಕ್ಕೆ ಆಡು ದನ ಒಳಗಡೆ ಬಂದು ಅದು ಯಾವುದನ್ನು ತಿನ್ನೋದಿಲ್ವೋ ಅದೇ ಔಷಧಿ.
ಹ್ಮ್ ಹ್ಮ್
ಮತ್ತೆ ಯಾವ ಗಿಡಕ್ಕೆ ಹುಳ ಹೊಡೆದಿರೋದಿಲ್ವೋ ಅದೇ ನಮಗೆ ಔಷಧಿ.
ಸರಿ.
ಎಕ್ಕ ನೋಡಿ, ಇಲ್ಲಿ ಎಕ್ಕದ ಗಿಡ ಅಲ್ಲೇ ತಾನಾಗಿ ಹುಟ್ಟಿದೆ. ಯಾವತ್ತೂ ಅಷ್ಟೇ ಎಕ್ಕದ ಗಿಡ ನಡಕ್ಕಾಗಲ್ಲ, ಅದೇ ಹುಟ್ಟಬೇಕು. ಆ ಎಕ್ಕದ ಗಿಡ ಎಲ್ಲಿ ಹುಟ್ಟುತ್ತಾ ಇದೆ ಅಂತ ಹೇಳಿದಾಗ ಅಲ್ಲಿ ಒಂದು ರೊಕ್ಕಕ್ಕೆ ಬರ ಇಲ್ಲ ಅಂತ ಹುಬ್ಳಿ ಧಾರವಾಡ ಕಡೆ ಹೇಳ್ತಾರೆ. ಎಕ್ಕ ಇರೋ ಕಡೆ ರೊಕ್ಕಕ್ಕೆ ಬರ ಇಲ್ಲ ಅಂತ, ಅದೇ ಆಗಿ ಹುಟ್ಟಿದೆ. ಮತ್ತೆ ಇದ್ರ ಎಲೆನೂ ಅಷ್ಟೇ ಕಿತ್ತು ನಾವೇನ್ ಮಾಡ್ಬೇಕು, ಕೊಳೆ ಹಾಕ್ಬಿಟ್ಟು ಅದನ್ನ ಭೂಮಿಗೆ ಕೊಡ್ತಾ ಇರ್ಬೇಕು. ಈ ತರದ ಕಳೆ ಗಿಡಗಳು ಅಷ್ಟೇ, ಇದನ್ನ ಸ್ಪ್ರೇನು ಮಾಡ್ಬೋದು ನೀವು, ತುಂಬಾ ಇದು ಕೆಲಸ ಮಾಡ್ತದೆ. ಆಮೇಲೆ ಮತ್ತೆ ಇಲ್ಲಿದು ಸ್ವಚ್ಛತೆ ಬಗ್ಗೆ ಸ್ವಲ್ಪ ಹೇಳಿ ನೋಡೋಣ. ಗ್ಲೀಸಿಡಿಯಾ ಗಿಡ ಇದೆ ಇಲ್ಲಿ, ಇಲ್ಲಿ ಗ್ಲೀಸಿಡಿಯಾ ಇದೆ, ಇದನ್ನೆಲ್ಲ ಹೇಗೆ ಮೇಂಟೈನ್ ಮಾಡ್ತೀರಿ?
ಸರ್, ಗ್ಲೀಸಿಡಿಯಾ ಇದನ್ನ ನಾವು ತುಂಬಾ ಹೈಟ್ ಬೆಳೆದಿತ್ತು ಸರ್.
ಹಾ,
ನಿಮ್ ಇನ್ಸ್ಟ್ರಕ್ಷನ್ ಪ್ರಕಾರ ಒಂದ್ ವರ್ಷ ಒಂದ್ 3 ತಿಂಗಳ ಹಿಂದೆ ಇದನ್ನ ಫುಲ್ ಬುಡಕ್ಕೆ ಕಟ್ ಮಾಡ್ಬಿಟ್ಟಿದ್ವಿ.
ಬುಡಕ್ಕೆ ಕಟ್ ಮಾಡಿದ್ರಿ, ಹೌದು.
ಕಟ್ ಮಾಡಿ ಆ ಕಡ್ಡಿಗಳೆಲ್ಲ ಇಟ್ಟಿದ್ದೀವಿ.
ಹ್ಮ್
ಇವಾಗ ಆ ಕಡ್ಡಿಗಳೆಲ್ಲ ತರ ಮಲ್ಚ್ ತರ ಉಪಯೋಗಿಸ್ತಾ ಇದೀವಿ.
ಹಾ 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 ಹಾ
ಕಟ್ ಮಾಡಿ ಕಟ್ ಮಾಡಿ ಸಣ್ಣ ತರ. ಮತ್ತೆ ಈ ಎಲೆಗಳಂತೂ ಸರ್ ಅಷ್ಟು ಬೇಗ ಇದೇ ಆಗಲ್ಲ.
ಹಾ ಹಾ
ಸೊ ತುಂಬಾ ಚೆನ್ನಾಗಿ ಮಾಯಿಶ್ಚರ್ನ ಮೇಂಟೈನ್ ಮಾಡ್ಕೊಂಡು ಇಟ್ಕೊಳ್ಳುತ್ತೆ.
ಮೇಂಟೈನ್ ಮಾಡ್ತದೆ. ಹೌದು ಹೌದು ಹೌದು. ಹಾ
ನೀವ್ ಹೇಳ್ದಂಗೆ ಫುಲ್ ಹಾಸಿಗೆ ತರಾನೇ ನಾವು ಹಾಸ್ಬಿಟ್ಟಿದೀವಿ.
ಹ್ಮ್ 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 ಹ್ಮ್
ನಾವು ಸ್ಟಾರ್ಟಿಂಗ್ ಅಲ್ಲಿ ಇದು ಎಷ್ಟೊಂದ್ ಜನ ಬಂದು ಇದು ಯಾಕೆ ಹಾಕಿದ್ರು, ಫುಲ್ ಬೆಡ್ ಹಿಂಗಾಗ್ಬಿಡುತ್ತೆ, ಗಿಡ ಹಿಂಗಾಗುತ್ತೆ ಅಂತೆಲ್ಲ ಹೇಳಿದ್ರು.
ಹಾ ಹೌದು ಹೌದು ಹೌದು. ಹಾ ಹಾ
ಸೊ ಬಟ್ ಇದರಿಂದ ತುಂಬಾ ನಮ್ಗೆ ಉಪಯೋಗಕಾರಿ ಅಂತ ಗೊತ್ತಾಯ್ತು.
ಗ್ಲಿರಿಸೀಡಿಯಾ ನಡಿ ರಾಸಾಯನಿಕ ಬಿಡಿ ಅಂತ ತುಂಬಾ ಜನ ಬಂದು ಏನ್ ಹೇಳ್ತಾರೆ, ನಾನು ಮಾಡಿರಲ್ಲ, ಯಾರೋ ಒಬ್ಬ ಹೇಳ್ದ ಗ್ಲಿರಿಸೀಡಿಯಾ ನಟ್ಬಿಟ್ರೆ ಅದು ಇಷ್ಟ ಆಗಲ್ಲ ಬಂದ್ಬಿಡ್ತದಂತೆ ಅಂತೇಳಿ.
ಹಾ,
ಇದ ಪ್ರತಿ ವರ್ಷ ನಾವು ಕಟ್ ಮಾಡ್ಕೊಂಡ್ರೆ ಇದು ಎಲ್ಲಿ ಬೆಳೀತದಪ್ಪ, ಇದು ಎಲ್ಲಿ ಬೆಳೀತದೆ ನೋಡಿ, ಎಷ್ಟು ಒಳ್ಳೆ ಕಡ್ಡಿ ಇದು. ಪ್ರತಿ ಸಾರಿ ನೀವು ಕಟ್ ಬುಡಕ್ಕೆ ಹೊಡೆದ್ರೆ 5 ಕಡ್ಡಿ ಬಂತು, ನೆಕ್ಸ್ಟ್ ಕಟ್ ಮಾಡಿದಾಗ 20 ಕಡ್ಡಿ ಬರ್ತದೆ.
ಇದು ನೋಡಿ, ನೀವ್ ಹೇಳ್ದಾಗೆ ಫುಲ್ ಬುಡಕ್ಕೆ ನಾವು ಹೊಡೆದ್ಬಿಟ್ಟಿದೀವಿ.
ಮತ್ತೆ ಇದು ತುಂಬಾ ನಮ್ಗೆ ರಾಸಾಯನಿಕ, ಮತ್ತೆ ಯಾವ ಲೈನಲ್ಲಿ ನಾನು ತುಂಬಾ ಸಾರಿ ಹೇಳ್ತೀನಿ, ಯಾವ ಲೈನಲ್ಲಿ ಗ್ಲಿರಿಸೀಡಿಯಾ ಲೈನಲ್ಲಿ ಯಾವುದೇ ಗಿಡ ಇರಲಿ ಆ ಗಿಡ ಒಂದು ಅದ್ಭುತವಾಗಿ ಬರ್ತದೆ.
ಹೌದು,
ಮತ್ತೆ ಯಾವುದೇ ಇದಕ್ಕೆ ಹುಳ ಬೀಳೋದಿಲ್ಲ. ನೋಡಿ ಯಾವ ರೀತಿ ಮಲ್ಚಿಂಗ್ ನೋಡಿ ಹಿಂಗೆ ಯಾವ ತರ ಇಲ್ಲೆಲ್ಲ ಮೇಂಟೈನ್ ಮಾಡಿದ್ದೀರಿ ಇದನ್ನೆಲ್ಲ.
ನಮ್ಗೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಹಿಂಗೆಲ್ಲ ಕಳೆ ಇರೋದು ಇಷ್ಟ ಆಗಲ್ಲ.
ಹಾ ಹಾ ಹಾ
ಒಂಥರ ನಮ್ಗೆ ಏನಂದ್ರೆ ಒಂಥರ ಏನ್ ಇಷ್ಟು ಗಲೀಜಾಗಿದೆ ಗಲೀಜಾಗಿದೆ ಅಂತ ಅನ್ಸೋದು.
ಹಾ ಹಾ
ಸೊ ಆದ್ಮೇಲೆ ನೀವ್ ಹೇಳಿದ್ಮೇಲೆ ಆ ಮಾಯಿಶ್ಚರ್ ಬಗ್ಗೆ, ಮಾಯಿಶ್ಚರ್ ಏನಕ್ಕೆ ಇರ್ಬೇಕು ಏನಂತ ತಿಳ್ಕೊಂಡ್ಮೇಲೆ ಇವಾಗ ಸೆತ್ತೇನೆ ಮುಟ್ಟಕ್ಕೆ ನಾವು ಹೋಗ್ತಾ ಇಲ್ಲ.
ಹ್ಮ್ ಹ್ಮ್ ಹೋಗ್ಬಾರ್ದು, ಸತ್ತೆ ಹಂಗೆ ಇರ್ಬೇಕು.
ಹಾ,
ಮತ್ತೆ ಎರಡನೇದು ಬೇಸಿಗೆಯಲ್ಲಿ ಸತ್ತೆ ಇದ್ದಷ್ಟು ನಮ್ಗೆ ನೀರಿನ ಮಾಯಿಶ್ಚರ್ ಇರ್ತದೆ.
ಇದ್ದಷ್ಟು
ಮತ್ತೆ ಎರಡನೇದು ಹುಳ ಬಿದ್ದಾಗ ಹುಳಕ್ಕೆ ಬೇಕಾದಷ್ಟು ಕಳೆ ತಿನ್ನಕ್ ಸಿಕ್ಕಿದಾಗ ನಮ್ ಗಿಡನ ಯಾಕೆ ತಿನ್ನಕ್ ಹೋಗ್ತದೆ? ನಮ್ ಜಮೀನಲ್ಲಿ ಕಳೆ ಇಲ್ಲ ಅಂದಾಗ ಹುಳ ಏನಾಗ್ತದೆ, ನೇರವಾಗಿ ನಮ್ ಗಿಡನ ತಿಂತದೆ. ಇದೇ ಸೂತ್ರ. ಮತ್ತೆ ನೋಡಿ ಇದು ಈ ಸ್ಟಮ್ ನೋಡಿ ಯಾವ ರೀತಿ ಬೆಳೆದಿದೆ. ನುಗ್ಗೆ ಗಿಡ ಇನ್ನೂ ದೊಡ್ಡದಾಗಿ ಕಟ್ ಮಾಡ್ಬಿಟ್ಟಿದೆಯಲ್ಲ ಗಿಡ ನೋಡಿ ಎಷ್ಟು ದಪ್ಪ ಇದೆ ನೋಡಿ, ಎಷ್ಟು ದಪ್ಪ. ಹಾ, ಇದಕ್ಕೆ ನೀವು ಪೆಪ್ಪರ್ ಹಾಕಿದ್ರೆ ಎಲ್ಲಿ ಬೀಳ್ತದೆ ಇದು? ಹಾ, ಎಷ್ಟು ದಪ್ಪ ಇದೆ ನೋಡಿ ಇದು, ನೋಡಿ ಎಷ್ಟು ದಪ್ಪ ಇದೆ ನೋಡಿ ಮರ, ಎಷ್ಟು ದಪ್ಪ ಇದೆ, ಸುಮಾರು 1 ಅಡಿ ಸುತ್ತಳತೆ ದಪ್ಪ ಇದೆ ಇದು. ಇದು ಜಸ್ಟ್ 1 ವರ್ಷದ ಗಿಡ ನೋಡಿ ಯಾವ ರೀತಿ ಬಂದಿದೆ. ಮತ್ತೆ ನೀವೇನ್ ಮಾಡ್ಬೋದು ಅಂದ್ರೆ ಇದನ್ನ ಇಲ್ಲಿ 5 ಅಡಿಗೆ ಈ ತರ ಕಟ್ ಮಾಡ್ಕೊಂಡು ಹೋಗ್ಬಿಟ್ರೆ ಇದ್ರ ಪಾಡಿಗೆ ಇದಿರ್ತದೆ.
ಇದು ಕಟ್ ಮಾಡಿ.
ಮತ್ತೆ ಬೇಸಿಗೆಯಲ್ಲಿ ನಮ್ಗೆ ನೀರು ಎಷ್ಟೇ ಕಮ್ಮಿ ಕೊಟ್ರು ನಮ್ಮ ಗಿಡದಲ್ಲಿ, ತೋಟದಲ್ಲಿ ಯಾವುದೇ ಗಿಡನೂ ಸಾಯ್ಲಿಕ್ಕೆ ಅವಕಾಶಗಳೇ ಇಲ್ಲ. ಆಮೇಲೆ ನೋಡಿ ನುಗ್ಗೆ ಸುಮ್ಮನೆ ಸ್ವಲ್ಪ ಶಾಂಪಲ್ ಬಿಟ್ಕೊಂಡಿದ್ದೀರಿ ಅಂತಲ್ಲ, ಸ್ವಲ್ಪ ಹೈಟ್ ಹೋದ್ರೆ ಹೆಂಗಿರ್ತದೆ ಅಂತ. ಹಾ, ಟಾಪು ಈ ಥರ ಟಾಪ್ ತೆಗ್ಸಿರಲ್ವ, ಅದು ತೆಗಿಯಪ್ಪ, ಟಾಪ್ ತೋರ್ಸಪ್ಪ ಅದು.
ಹಾ, ಟಾಪ್ ಟಾಪ್ ತಗ್ಸಿರೋದು.
ಆ ಥರ ಟಾಪ್ ತೋರಿಸಿದ್ರೆ ನಿಮಗೆ ನಿಮ್ಮ ಒಂದು 20 ಅಡಿ ಹೋದ್ರೂ ಸಾಕು ನಿಮಗೆ ಪೆಪ್ಪರು. ಒಂದು 15ರಿಂದ 20 kg pepper guarantee ಅದರಲ್ಲಿ ಆಗ್ತದೆ. ಅದರಲ್ಲಿ ಯಾವುದೇ ಚಿಂತೆ.
ಈ ತರ ನೀವು ಹೇಳಿದ ದೊಡ್ಡ ಮರ ಬಿಟ್ಟಿರೋದನ್ನ ಪ್ರತಿ ಒಂದನ್ನು ನಾವು ಈ ಸಾಲಲ್ಲಿ ಈ ತರ ಮಾಡ್ಕೊಂಡು ಟಾಪ್ ನ ಕಟ್ ಮಾಡ್ಕೊಂಡಿದ್ವಿ.
ಹಾಂ, ಟಾಪ್ ಮಾಡ್ಬೇಕು. ಹೌದು. ಹಾಂ ನೋಡಿ, ಟಾಪ್ ಮಾಡ, ಟಾಪ್ನ ಸ್ವಲ್ಪ ತೋರ್ಸಪ್ಪ.
ಅಲ್ಲೆಲ್ಲ ಆ ಲೈನ್ ಎಲ್ಲ ಮಾಡಿದ್ವಿ.
ಹಾಂ, ಆಮೇಲೆ ಇದು ನೋಡಿ, ಈ ಥರದ್ದೆಲ್ಲ ಇಲ್ಲಿರ್ಬೇಕು ಹ್ಯೂಮಸ್.
ತುಂಬಾ ಆಯ್ತು.
ಪ್ರತಿ ಕಸ ಕಡ್ಡಿ, ನಾನು ನೈಸರ್ಗಿಕ ಕೃಷಿ ಮಾಡ್ತಾ ಇದ್ದೀನಿ, ನಾನು ಜೀವಾಮೃತ ಹಾಕ್ಬಿಟ್ಟೆ, ಗೋಕೃಪಾಮೃತ ಹಾಕ್ಬಿಟ್ಟೆ ಅಂದ್ಬಿಟ್ಟು ಭೂಮಿ ಎಲ್ಲ ಕ್ಲೀನಾಗಿ ಖಾಲಿ ಮಾಡ್ಬಿಟ್ಟು ಹಾಕಿದ್ರೆ ಏನು ಪ್ರಯೋಜನ ಇಲ್ಲ. ಆ ಜೀವಾಮೃತ ಗೋಕೃಪಾಮೃತ ಹಾಕ್ಬೇಕಾದ್ರೆ ಆ ಇಲ್ಲಿರೋ ಜೀವಾಣುಗಳಿಗೆ ತಿನ್ನಕ್ಕೆ ಇಲ್ಲಿ ವಸ್ತುಗಳು ಬೇಕು. ನೋಡಿ, ಬಾಳೆ ಎಲ್ಲ ಇಲ್ಲಿ ಹಾಕಿದ್ದಾರೆ, ಇಲ್ಲೆಲ್ಲ ಕಸ ಕಡ್ಡಿ ಹೆಂಗಿದೆ ನೋಡಿ.
ಇದೆ ಸರ್.
ನೋಡಿ ನೋಡಿ ಎಷ್ಟಿದೆ ಕಡ್ಡಿಗಳು, ಕಸಗಳು, ಎಷ್ಟು ಹುಳುಗಳೆಲ್ಲ ಓಡಾಡ್ತಾ ಇದೆ ನೋಡಿ ಇಲ್ಲೆಲ್ಲ. ಇವೆಲ್ಲ ಜೀವರಾಶಿಗಳು. ಮತ್ತೆ ಇದೆಲ್ಲ ನೋಡಿ, ಇವೆಲ್ಲ ದಂಟುಗಳು, ಎಷ್ಟು ಕಸ ಕಡ್ಡಿ ನೋಡಿ ಇಲ್ಲಿ. ನೋಡಿ ಎಷ್ಟು ಇಲ್ಲಿ ಇದ್ರೆ, ಇವೆಲ್ಲ ಇದ್ರೆ ಇಲ್ಲಿದೆ ಭೂಮಿ ಎಷ್ಟು ತಂಪಾಗಿರ್ತದೆ ನೋಡಿ, ಎಷ್ಟು ಮಾಯಿಶ್ಚರ್ ಇದೆ ನೋಡಿ. ನೋಡಿ ಎರೆಹುಳುಗಳು ನೋಡಿ ಹೆಂಗಿದೆ. ನೋಡಿದ್ರ ಎರೆಹುಳುಗಳು ಎಷ್ಟಿದೆ. ಹೀಗೆ ನೋಡಿ, ಕೈಯಲ್ಲೇ ತೆಗಿಬೋದು ಅಂದಾಗ ಭೂಮಿ ಎಷ್ಟು ಮುದಾಗಿದೆ. ಅದೇ ನಮ್ಮ ಕನ್ನೇರಿ ಮಠದ ಸ್ವಾಮೀಜಿ ಹೇಳ್ತಾರೆ, ಭೂಮಿ ನಡೆದ್ರೆ ಹಾಸಿಗೆ ಮೇಲೆ ನಡೆದಂಗೆ ಇರ್ಬೇಕು ಅಂತ. ಹಾಸಿಗೆ ಮೇಲೆ ನಡೆದಂಗೆ ಇರ್ಬೇಕು, ಭೂಮಿ ಬಹಳ ಸ್ಮೂತ್ ಆಗಿ ಇರ್ಬೇಕು. ಕೆಲವರು ಭೂಮಿ ಎಲ್ಲ ಕಲ್ಲಾಗ್ಬಿಟ್ಟಿರ್ತದೆ. ನೋಡಿ ಎಷ್ಟು ರೀತಿಯ ಜೀವಾಣುಗಳು, ಮತ್ತೆ ಇಲ್ಲಿ ಯಾವುದೇ ಉಳುಮೆ ಇಲ್ಲ, ಮತ್ತೆ ಇನ್ನು ಎಲ್ಲಿ ಯಾವುದಕ್ಕೂ ಟ್ರ್ಯಾಕ್ಟ್ರು ಆಯ್ತು, ರೋಟಾವೇಟ್ರ್ ಹೊಡೆದು ಹೋದ್ಮೇಲೆ, ನವಧಾನ್ಯ ಹೊಡೆದಾದ್ಮೇಲೆ ಇದು ಯಾವುದೇ ಟ್ರ್ಯಾಕ್ಟರ್ದು ಅವಶ್ಯಕತೆ ಇಲ್ಲ.
ಟ್ರ್ಯಾಕ್ಟರ್ ತರಿಸಿಲ್ವಾ ಸರ್? ಒಂದ್ ವರ್ಷ ಆಯ್ತು, ಅದೇ ಲಾಸ್ಟ್. ಹೋದ್ಮೇಲೆ ಮುಗೀತು.
ಗಿಡ ಬಂದಿದೆ. ಈ ಎರಡು ನಮ್ಗೆ ಬರೀ 5-5 ಕೆಜಿ ಬಾಳೆ ಬರಲಿ, ಬರೀ ನಮ್ಗೆ 5-5 ಕೆಜಿ ಬಾಳೆ ಬರಲಿ, ಆದ್ರೆ ನಮ್ಮ ಭೂಮಿಗೆ 20 ಕೆಜಿ ಪಟಾಸ್ ಕೊಡ್ತಾ ಇದು. ನಮ್ಗೆ 5-5 ಕೆಜಿ ಬಾಳೆ ಬರಲಿ, ಬಾಳೆನೇ ಬರೋದು ಬೇಡಪ್ಪ. ಇದು ಇರೋದ್ರಿಂದ ಭೂಮಿನೂ ತಂಪಾಗಿರ್ತದೆ, ಮತ್ತೆ ಇದು ಗಾಳಿಗೆ ಆಡಿಸ್ತಾ ಇದ್ದಾಗ ಪಕ್ಕದ ಗಿಡಕ್ಕೆ ಫ್ಯಾನ್ ಅಲ್ಲಿ ಬೀಸ್ದಂಗೆ ಆಡ್ಸ್ದಂಗೆ ಇರ್ತದೆ. ಮತ್ತೆ ಇಲ್ಲಿ ಭೂಮಿ ಇಲ್ಲಿ ತಂಪಾಗಿರ್ತದೆ. ಮತ್ತೆ ಇಲ್ಲಿ ಈ ಗಿಡಗಳೆಲ್ಲ ಹುಟ್ಟಿ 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 ಬರೋದ್ರಿಂದ ಈ ಸುತ್ತಮುತ್ತ ವಾತಾವರಣ ಮತ್ತೆ ಹ್ಯೂಮಸ್ಸು ಬಹಳ ಚೆನ್ನಾಗಿರ್ತದೆ. ನಮಗೆ ಬಾಳೆಯಲ್ಲಿ ಗೊನೆ ಬರೋದೇ ಬೇಡ. ಆ ಬಾಳೆ ಗಿಡದ ತಂಪು, ಅದರಲ್ಲಿ ಬರುವಂಥ ಪೊಟಾಸು ನಮ್ಮ ಭೂಮಿಗೆ ಬಿದ್ದರೆ ಸಾಕು. ನಮ್ಗೆ ಬೇಕಾಗಿದೆ ಮುಂದೆ ಅಡಿಕೆ, ತೆಂಗು, ಸಪೋಟ, ರಾಮಫಲ, ಲಕ್ಷ್ಮಣ ಫಲ, ಏನೇನು ಹಣ್ಣಿನ ಗಿಡ ಹಾಕಿದೀವಿ ಆ ಹಣ್ಣಿನ ಗಿಡಗಳಿಗೆ ಗೊಬ್ಬರ ಹಾಕೋಂಗಿಲ್ಲ, ಯಾವುದೇ ಔಷಧಿ ಹೊಡೆಯಂಗಿಲ್ಲ, ಯಾವುದೇ ಕೀಟನಾಶಕ ಬಳಸಂಗಿಲ್ಲ. ಅದೇ ನಮಗೆ ಸ್ವಾಭಾವಿಕವಾಗಿ ಫಸಲು ಬಂದ್ರೆ ಸಾಕು. ಅದಕ್ಕೆಲ್ಲ ಇದು ಪೂರ್ವ ಸಿದ್ಧತೆ. 2-3 ವರ್ಷ ನಾವು ಸಿದ್ಧತೆ ಮಾಡ್ಕೊಂಡ್ರೆ ನಮ್ಗೇನಾಗುತ್ತೆ, ಭೂಮಿ ತಾನಾಗೇ ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ತದೆ, ಯಾವುದೇ ಔಷಧಿ ಹೊಡೆಯೋ ಅವಶ್ಯಕತೆ ಇರೋದಿಲ್ಲ. ಈಗ ನೋಡಿ, ಇದು ನೆಕ್ಸ್ಟ್ ಇದು ಬ್ಲಾಕ್.
ಇಲ್ಲಿ ನೋಡಿ, ಇಲ್ಲಿ ಟ್ರೆಂಚ್ ಹೊಡ್ಕೊಂಡಿದೀವಿ. ಇಲ್ಲಿ ಈ ಬದದ ಪಕ್ಕದಲ್ಲಿ ಒಂದು ಟ್ರೆಂಚು. ಈ ಟ್ರೆಂಚು ಏನಾಗ್ತದೆ, ಬದು ಇಲ್ಲಿಂದ ತೆಗೆದು ಮಣ್ಣು ಮೇಲೆ ಹಾಕೊಂಡಾಗ ನೀರು ಎಷ್ಟೇ ಮಳೆ, ಈಗ ಮೊದಲು ಮಳೆಗೂ ಈಗ ಮಳೆ ಬಂದ್ರು ನೀರು ಹರಿಯೋದು ಹೇಗಿದೆ?
ಎಲ್ಲೂ ಏನೂ ಆಗಿಲ್ಲ ಸರ್, ನಮ್ಗೆ ನಿಲ್ಲೋದೇ ಇಲ್ಲ.
ಹರಿಯೋದಿಲ್ಲ ನೀರು, ನಿಲ್ಲೋದೇ ಇಲ್ಲ ನೀರು, ನೀರೆಲ್ಲೂ.
ಇಲ್ಲಿ ಈ ತರ ಇದೊಂದು ಸ್ವಲ್ಪ ಜಾಸ್ತಿ ಇದು ಮಣ್ಣು ತುಂಬಾ ಸಾಫ್ಟ್ ಇದೆ ಇದು.
ಹಾ,
ಸ್ವಲ್ಪ ಮೇಲ್ಗಡೆ ಕಲ್ ಕಲ್ ಇದೆ ನಮ್ಗೆ.
ಸಾಫ್ಟ್ ಇದೆ. ಹಾ, ಇರ್ಬೋದು, ಒಂದೆರಡು ಬ್ಲಾಕ್ ಕಲ್ಕಲ್ಲಿದೆ.
ಬಟ್ ಇಲ್ಲೂ ನಮ್ಗೆ ಆರಾಮಾಗಿ ನಡಿತೀವಿ. ಇಲ್ಲ ಮುಂಚೆ ಮಳೆ ಬಂದ್ಬಿಟ್ರೆ ಖಾಲಿ ಇದ್ದಾಗ ಒಂದಿಷ್ಟು ಊದ್ಕೊಬಿಡೋದು.
ಶೂ ಹಾಕೊಂಡು ಹೋಗಕ್ ಆಗ್ತಿರ್ಲಿಲ್ಲ. ಹೌದು.
ಇವಾಗ ಒಂದು ಚೂರು ಇದಾಗಲ್ಲ.
ಹಾ, ನೆಕ್ಸ್ಟ್ ಇದನ್ನೆಲ್ಲ ಕಟ್ ಮಾಡಿಸ್ಬಿಡಿ ಸ್ವಲ್ಪ, ಈ ಗಿಡಗಳನ್ನ ಕಟ್ ಮಾಡಿ ಸೊಪ್ಪೆ ಹಾಕ್ಸ್ಬಿಡಿ, ಅದು ನಿಮಗೆ ಹಾರ್ವೆಸ್ಟಿಂಗು ಈಸಿ ಆಗ್ತದೆ.
ಹಾ,
ಆಮೇಲೆ ಯಾರ್ಯಾರೋ ಎಲ್ಲೆಲ್ಲೋ ಬೆಳೆದು ತಿಂತಾರೆ ಅಂದರೆ ನಾವೇನು ಮಾಡ್ಬೇಕು, ನಮ್ಮ ಜಮೀನಲ್ಲೇ ನಾವು ಬೆಳೆದು ತಿನ್ಬೇಕು. ತಗೊಳ್ಳಿ, ನಮ್ಮ ಜಮೀನಲ್ಲೇ ನಾವು ಬೆಳೆದು ತಿನ್ಬೋದು. ಅಣಬೆಯನ್ನ ಮನೆ ಗಂಟ ಹೋಗಿ ಸಾಂಬಾರು ಕೊಟ್ಟು ಕಾಯಿಸೋ ಬದಲು ಕೆಲವರು ಹೇಳ್ತಾರೆ ತಮ್ಮ ಒಂದು ತೋಟಕ್ಕೆ ಬಂದ್ರೆ ಇದೆಲ್ಲ ಕೈಗೆಲ್ಲ ಕಿತ್ತು ಬಾಯಿಗೆ ಹಾಕ್ಬಿಡ್ತಾರೆ ಅಂತ. ನೋಡಿ, ಹಿಂಗೆ ತೆಗೆದ್ರೆ ಹಿಂಗ ಒಳ್ಳೆ ಅಣಬೆದು. ತಿನ್ಬೇಕಿದ್ನ. ಮನೆಗೆ ಸಾರು ಮಾಡೋ ಗಂಟ ಲೇಟ್ ಆಯ್ತದೆ. ನಾವೇನ್ ಮಾಡೋದು, ಯಾವ ಹೈಜಿನಿಕ್ಕು ಇಲ್ಲ, ಏನಿಲ್ಲ, ಅಲ್ಲೇ ವಾಶ್ ಮಾಡೋದು. ದೇಹದಲ್ಲಿ ವೈಟಲ್ ಫೋರ್ಸ್ ಚೆನ್ನಾಗಿರ್ಬೇಕಂದ್ರೆ ನಾವು ಕಸ ಕಡ್ಡಿ ತಿಂದಾಗ್ಲೇ ಅದನ್ನ ತಡ್ಕೊಳ್ಳೋ ಶಕ್ತಿ ಇರೋದು. ನಾವೆಲ್ಲ ಹೈಜೆನಿಕ್ ಹೈಜೆನಿಕ್ ಅಂದಾಗ ನಮ್ಮ ದೇಹ ಏನಾಗ್ತದೆ, ರೋಗದಿಂದ ಬರೋದು.
ಸ್ಟಾರ್ಟಿಂಗು ಅಷ್ಟು ಐಡಿಯಾ ಇರಲಿಲ್ಲ.
ಹ್ಮ್
ನೀವು ಮಲ್ಚಿಂಗ್ ಮಲ್ಚಿಂಗ್ ಅಂದಾಗ ಇಲ್ಲಿ ಮಧ್ಯದಲ್ಲಿ ದಾರಿ ಓಡಾಡಕ್ ಬೇಕು ಬೇಕು ಅಂತ ಹೇಳ್ಬಿಟ್ಟು ಈ ಕಡ್ಡಿ ಎಲ್ಲ ಇಲ್ಲಿ ನೀವು ಮಲ್ಚ್ ಹೇಳಿದ್ದನ್ನ ನಾವು ತೆಗೆದು ಇಲ್ಲೇ ಹಾಸ್ಬಿಟ್ವಿ.
ಹ್ಮ್ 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 ಹ್ಮ್
ಯಾಕಂದ್ರೆ ನಮ್ಗೆ ಇಲ್ಲಿ ಔಷಧಿ ಹೊಡೆಯಕ್ಕೆ ಅದಕ್ಕೆ ಇದಕ್ಕೆ ಓಡಾಡಕ್ ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಗೋಕೃಪಾಮೃತ, ಜೀವಾಮೃತ, ಹಾಗೆ ಎಕ್ಕದ್ದು ಇದು.
ಔಷಧಿ ಅಂದ್ರೆ ಗೋಕೃಪಾಮೃತ, ಜೀವಾಮೃತ, ಆಮೇಲೆ ಇದು ಎಕ್ಕದೆಲೆ, ಇದೇ ನಾವು ಔಷಧಿ ಅಂತ ಹೇಳೋದು. ಔಷಧಿ ಅಂದ್ರೆ ಜನ ಬೇರೆ ತರ ತಿಳ್ಕೊಬಾರ್ದು.
ಹಾ, ಇಲ್ಲ ಇಲ್ಲ, ನಾವು ಯಾವ್ದೇ ಇದು ಇರುವೆ ಔಷಧಿ ಕೂಡ ನಾವು ಹಾಕಿಲ್ಲ.
ಹ್ಮ್ ಹ್ಮ್ ನೋಡಿ, ಈ ಜಾಗ ಫುಲ್ಲು ಕ್ಲೀನ್ ಆಗಿದೆ. ಇಲ್ಲಿ ಕಸವನ್ನು ಹಾಕೊಂಡಿದ್ದೀರಿ. ನೀವು ತುಂಬಾ ಜನ ನೈಸರ್ಗಿಕ ಕೃಷಿಲಿ ಏನ್ ಹೇಳ್ತೀರಿ ಅಂದ್ರೆ ನಮ್ಮ ಜಮೀನಲ್ಲಿ ಹಾವು ಬಂದ್ಬಿಡ್ತದೆ ಅಂತೀರಿ. ಈ ಹಾವು ಯಾಕೆ ಬರ್ತದೆ? ಹಾವು ಇರಲೇಬೇಕು, ಇಲ್ಲದಿದ್ರು ನಾವು ತಂದು ಬಿಡಬೇಕು. ಹಾವು ಇದ್ರೆ ಇಲಿಗಳ ನಿಯಂತ್ರಣ ಮಾಡ್ತದೆ, ಅನೇಕ ರೀತಿಯ ಶತ್ರು ಕೀಟಗಳನ್ನ ಹಾವು ತಿಂತದೆ. ಎಲ್ಲ ಒಂದು ಚೈನ್ ಲಿಂಕ್ ಒಂದೊಂದಕ್ಕೆ, ಹಾವು ಕಪ್ಪೆ ಇವಕ್ಕೆಲ್ಲ ಒಂದೊಂದು ಚೈನ್ ಲಿಂಕು. ನಿಮ್ಮ ಶಬ್ದ ನೀವು ದಾರಿಲಿ ತಿರ್ಗಾಡ್ಕೊಂಡು ಬಂದಾಗ ಆ ಹಾವುಗಳು ಬಹಳ ಸೂಕ್ಷ್ಮವಾಗಿ ಶಬ್ದವನ್ನ ಗ್ರಹಿಸ್ತದೆ. ಯಾವ್ದೋ ಒಂದು ಶಬ್ದ ಕೇಳಿದಾಗ ಓಡೋಗಿ ಏನ್ ಮಾಡ್ತದೆ, ಔಸ್ಕೋತದೆ. ಔಸ್ಕೊಳ್ಳುವಾಗ ಅವಕ್ಕೆ ಏನಂದ್ರೆ ಒಂದು ಜಾಗ ಬೇಕಷ್ಟೇ. ಇಂಥ ಜಾಗದಲ್ಲಿ ಅವು ಸೇರ್ಕೊಳ್ತವೆ. ಅಲ್ಲ ಅವು ಇರ್ಲಿ, ನಮ್ಗೇನ್ ಮಾಡ್ತವೆ, ನಮಗ್ ಬೇರೆ ತಿರ್ಗಾಡಕ್ ನೋಡಿ ಈ ತರ ಇಲ್ಲೊಂದು ಜಾಗದಲ್ಲಿ ಹಿಂಗ್ ಮಾಡ್ಕೊಂಡಿದ್ದೀರಿ. ಇದು ಒಂದು ಲೈನ್ ಫ್ರೀ ಬಿಟ್ಕೊಂಡಿದ್ದೀರಿ ಅಲ್ವಾ, ಎರಡನೇ ಲೈನು ಫ್ರೀ ಬಿಟ್ಕೊಂಡಿದ್ದೀರಿ, ಮೂರನೇ ಲೈನ್ ಅಲ್ಲಿ ಈ ತರ ಮಾಡಿದ್ದೀರಿ.
ಹೌದು, ತಿರ್ಗಾ ಮಾಡಿ.
ತೊಂದರೆ ಇಲ್ಲ, ಇದು ತುಂಬಾ ಒಳ್ಳೇದು. ಬಟ್ ಏನಪ್ಪಾ ಅಂದ್ರೆ ಸ್ವಲ್ಪ ಲೇಬರ್ ಕಾಸ್ಟ್ ಜಾಸ್ತಿ ಆಗ್ತದೆ ಅಷ್ಟೇ. ಇದನ್ನ ಗುಡ್ಡೆ ಹಾಕ್ಸೋದು ಲೇಬರ್ ಕಾಸ್ಟ್ ಆಗ್ತದೆ.
ಗುಡ್ಡೆ ಹಾಕ್ಬೇಕು.
ಇನ್ನು ಮುಂದೆ ಎಲ್ಲ ಅಲ್ಲಲ್ಲೇ ಇರ್ಬೇಕು, ಇಲ್ಲಿಂದ ಆ ಕಡೆ ಎತ್ತ ಹಾಕೋದೇ ಬೇಡ.
ಇಲ್ಲ, ಮೇಲ್ಗಡೆ ಅದೇ ತರ ಮಾಡಿ.
ಅಲ್ಲಿ ಅದೇ ತರ ಮಾಡಿ ಅಂದ್ರೆ ಎಲ್ಲ ನೀವು ಮಾಡ್ತಾ ಮಾಡ್ತಾ ನಿಮ್ಗೆ ಅನುಭವ ಬರುತ್ತೆ. ನೀವು ನೋಡಿ ಇಲ್ಲಿ ಕಸ ಕಡ್ಡಿ ಇಲ್ಲಿ ಇರುತ್ತೆ. ಈ ಜಮೀನಿಗೆ ಯಾವುದೇ ನೀರು ಕೊಡೋ ಅವಶ್ಯಕತೆ ಇಲ್ಲ. ನೋಡಿ ಇಲ್ಲಿ ಕಡ್ಡಿ ಎಲ್ಲ ಇದೆಯಲ್ಲ, ಇವೆಲ್ಲ ಇಲ್ಲಿ ಕೊರೆದು ಹ್ಯೂಮಸ್ಸು ರೆಡಿ ಆಗುತ್ತೆ. ನೋಡಿ ಇಲ್ಲಿ ಮಣ್ಣು ನೋಡಿ ಹೆಂಗಿದೆ, ನೋಡಿ ಮಣ್ಣು ಹೆಂಗಿದೆ ನೋಡಿ, ಎಷ್ಟು ಜೀವಾಣುಗಳಿದೆ ನೋಡಿ, ಎಷ್ಟು ಜೀವರಾಶಿಗಳಿದೆ. ಮತ್ತೆ ಅದು ಸ್ಮೆಲ್ ನೋಡಿ ಗಮ್ ಅಂತದೆ.
ಹೌದು.
ಮಳೆ ಫಸ್ಟ್ ಮಳೆ ಬಿದ್ದಾಗ ಬರ್ತಲ್ಲ ವಾಸನೆ, ಆ ವಾಸನೆ ಬರ್ಬೇಕು ನಿಮ್ ಜಮೀನು ಒಳಗಡೆ. ನಿಮ್ ಜಮೀನು ಚೆನ್ನಾಗಿದೆ ಅನ್ನೋದಕ್ಕೆ ಎರೆಹುಳ ನೋಡಿದ್ರ, ನೋಡಿದ್ರ ಎರೆಹುಳ ಇದೆ.
ಇಲ್ಲಿ ಕೈ ಹಾಕಿದ್ರೆ ಒಂದು 100 200 ಸಿಕ್ಕುತ್ತೆ.
ನೀವು ಬದುಕಿ ಬೇರೆಯವ್ರನ್ನ ಬದುಕೋಕ್ಬಿಡಿ. ಜೈನ್ರು ಹೇಳ್ತಾರಲ್ಲ, ಜಿಯೋ ಜೀನೇ ದೋ, ಜೀವಿಗಳನ್ನ ಬದುಕಕ್ ಬಿಡಿ, ನೀವು ಬದುಕಿ. ಸುಮ್ಮನೆ ನಾವು ಒಂದು 100 ರೂಪಾಯಿ 200 ರೂಪಾಯಿ ಖರ್ಚು ಮಾಡಿ ಯಾವ್ದ್ಯಾವ್ದೋ ಔಷಧಿ ತಂದು ಕೋಟ್ಯಾಂತರ ಜೀವಾಣುಗಳನ್ನ ಸಾಯಿಸೋ ಬದಲು ಈ ರೀತಿ ನಾವು ಮಾಡ್ಕೊಂಡ್ರೆ ನೋಡಿ, ಇದು ಈ ಮೆಥಡ್ ಮಾಡ್ಬೋದು. ಬಟ್ ಇಲ್ಲೇನಾಗುತ್ತೆ ಅಂದ್ರೆ ಸ್ವಲ್ಪ ಲೇಬರ್ ಕಾಸ್ಟ್ ಜಾಸ್ತಿ ಆಗ್ತದೆ. ಅದರಿಂದ ಎರಡು ಲೈನು ಫ್ರೀಯಾಗಿ ಬಿಟ್ಕೊಳ್ಳೋದು, ಮೂರನೇ ಲೈನ್ನ ತುಂಬಿಸ್ಕೊಳ್ಳೋದು, ಅಥವಾ ಎಲ್ಲವನ್ನ ಅಲ್ಲೇ ಬಿಟ್ಬಿಟ್ರೆ ಯಾವುದೇ ಒಂದು ಸಮಸ್ಯೆ ಇರಲ್ಲ. ನೋಡಿ ಮೇಲ್ಗಡೆ ಎಲ್ಲ ನೋಡಿ ಯಾವ ರೀತಿ ಇದೆ ನೋಡಿ. ಒಂದು ವರ್ಷದ ತೋಟ ಅಂದ್ರೆ ನಿಮ್ಮೆಲ್ಲ ಕಲ್ಪನೆಗೂ ಅದು ದೂರನೇ. ಮತ್ತೆ ಇನ್ನೊಂದು ವ್ಯವಸ್ಥಿತವಾಗಿ ಯಾವ ಯಾವುದು ಎಲ್ಲೆಲ್ಲಿ ಗಿಡ ಬರಬೇಕು ಆ ಗಿಡಗಳಿಗೆ ತಕ್ಕಾಗಿ ನಾವು ಫ್ರೇಮ್ ಮಾಡಿದ್ದೀವಿ. ಸೇಮ್ ಅಡಿಕೆ ಅಷ್ಟೇ, ಇಲ್ಲಿ 6 ಅಡಿ, ಇಲ್ಲಿ 9 ಅಡಿ ಗ್ಯಾಪು. ಆಗ ಈ ಗಿಡಕ್ಕೂ ಈ ಗಿಡಕ್ಕೂ ಯಾವುದೇ ರೀತಿಯ ಕಾಂಪಿಟಿಷನ್ ಇರೋದಿಲ್ಲ. ಮತ್ತೆ ಒಂದು ಲೈನ್ ಗ್ಲಿಸಿಡಿಯಾ, ಒಂದು ಲೈನ್ ಅಗಸೆ, ಒಂದು ಲೈನಲ್ಲಿ ನುಗ್ಗೆ. ಅದ್ರ ಪಾಡಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಎಲ್ಲ ಸ್ವಲ್ಪ ನೀಟಾಗಿರಲಿ. ನೆಕ್ಸ್ಟ್ ಡಿಸೆಂಬರ್ ಜನವರಿಗೆ ಬಂದಾಗ ಪುನಃ ಒಂದಡಿ ಕಾಡು ಬೆಳಿಬೇಕಿಲ್ಲಿ.
ಒಂದಲ್ಲಿ ಕಾಡು.
ಒಂದಡಿ ನೋಡಿ, ಇಷ್ಟು ಸತ್ತೆ ಇರ್ಬೇಕು ಜಮೀನಲ್ಲಿ.
ಹ್ಮ್ ಹ್ಮ್
ಇಷ್ಟಿದ್ದಾಗ ಸೂರ್ಯನ ಕಿರಣ, ಮಳೆಯ ನೀರು ಮಣ್ಣಿಗೆ ಬೀಳಬಾರ್ದು. ಇಷ್ಟಿದ್ರೆ ನಿಮ್ ಭೂಮಿ ಯಾವಾಗಲೂ ತನುವಾಗಿರ್ತದೆ. ಮತ್ತೆ ಅಲ್ಲಿ ಭೂಮಿನ ನೀವು ಒಂದು 3 ಎಕರೆ ಭೂಮಿಯನ್ನ ಇವತ್ತು ಪ್ರಕೃತಿಗೆ ಅಂದ್ರೆ ವಿಶ್ವಕ್ಕೆ ಒಂದು ಕೊಡುಗೆ ಕೊಟ್ಟಿದ್ದೀರಿ. ಮೊದಲು ಅವರೆಲ್ಲ ಅದನ್ನ ವಿಷ ಹಾಕಿ ಹಾಕಿ ಬೆಳೆದು ನಾಶ ಮಾಡಿದ್ರು. ಮತ್ತೆ ನಿಮ್ಗೊಂದು ನಂಬಿಕೆ ಬಂತು, ನಾನು ಏನು ಹಾಕದೇನೆ ಬೆಳಿಬೋದು ಅನ್ನೋದಕ್ಕೆ ನೀವೊಂದು ಎಕ್ಸಾಂಪಲು. ದಯಮಾಡಿ ನಾನು ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಯಾರು ಹೊಸ್ದಾಗಿ ತೋಟ ಮಾಡಬೇಕು ಅಂತ ಇದ್ದೀರಿ, ನಾವು ಇವ್ರ ನಂಬರ್ನ ಅಲ್ಲಿ ಕೊಟ್ಟಿರ್ತೀವಿ. ನಾವು ಮಾತಾಡಿದ್ರಲ್ಲಿ 100ಕ್ಕೆ 100 ಸುಳ್ಳಿರ್ಬೋದು, ಬಟ್ ಅವ್ರ ಜೊತೆಲಿ ಮಾತಾಡಿ ಅದು ಸುಳ್ಳ ಸತ್ಯನ ಅಂತ ನೀವು ಅವ್ರನ್ನ ತಿಳ್ಕೊಳ್ಳೋದು ತುಂಬ ಒಳ್ಳೆಯದು. ನೋಡಿ ನೋಡಿ ಈ ಥರ ಇರುವೆ ಗೂಡುಗಳು, ಭೂಮಿ ನಮ್ಮ ನೈಸರ್ಗಿಕವಾಗಿ ಡೆವಲಪ್ ಆಗ್ತಾ ಇದೆ ಅನ್ನೋದಕ್ಕೆ ಈ ಥರ ಇದೆಲ್ಲ ಸ್ವಾಭಾವಿಕವಾಗಿ ವಾಟರ್ ಹಾರ್ವೆಸ್ಟಿಂಗ್ ಮಾಡ್ಕೊಳ್ಳೋದು. ಭೂಮಿ ತನ್ನನ್ನು ಹೆಂಗೆ ರಕ್ಷಣೆ ಮಾಡ್ಕೊಂಡು ಹೇಳಿದ್ರೆ ಅದಕ್ಕೆ ಇರುವೆಯನ್ನು ಸಪೋರ್ಟ್ ಮಾಡುತ್ತೆ. ಇದು ಒಂದು 100-150 ಅಡಿ ಆಳ ಹೋಗುತ್ತೆ. ನಮ್ಮ ನಾರಾಯಣ ರೆಡ್ಡಿ ಅವರು ಹೇಳ್ತಾ ಇದ್ರು, ನಿಮ್ಮ ಜಮೀನಲ್ಲಿ ಒಂದು ಹುತ್ತ ಆದ್ರೆ ಅಥವಾ ಒಂದು ಇರುವೆ ಗೂಡಾದ್ರೆ ನಿಮಗೆ ಒಂದು 50,000 ರೂಪಾಯಿ ಬ್ಯಾಂಕಲ್ಲಿ FD ಇದ್ದಂಗೆ ಅಂತ. ಮಳೆ ನೀರೆಲ್ಲ ಇಲ್ಲಿ ಇಂಗುತ್ತೆ, ಮತ್ತೆ ಇಲ್ಲಿ ತೇವಾಂಶ ಚೆನ್ನಾಗಿದೆ ಅನ್ನೋದಕ್ಕೆ ಇರುವೆಗಳೆಲ್ಲ ಈ ತರ ಮಣ್ಣನ್ನು ಕಟ್ಟಿ ಗೂಡು ಮಾಡಿರೋದು. ಹುತ್ತ ಆದಷ್ಟು ಇರುವೆ ಗೂಡು ಬಂದಷ್ಟು ನಿಮ್ಮ ಜಮೀನು ಏನಾಗುತ್ತೆ, ಸಮೃದ್ಧಿಯಾಗಿ ಫಲವತ್ತಾಗಿ ಆರ್ಗಾನಿಕ್ ಆಗಿ ಬದಲಾವಣೆ ಆಗ್ತಾ ಇದೆ ಅನ್ನೋದು ಸೂಚನೆ ಇದು, ಇನ್ನೇನಿಲ್ಲ ಅಲ್ಲಿ.